ಹಲೋ, ಎಲ್ಲರಿಗೂ ನಮಸ್ಕಾರ. ಸಾಧ್ವಿ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಫ್ರೆಂಚ್ ಫ್ರೈಸ್ ಮಾಡೋದನ್ನು ಹೇಳ್ಕೊಡತ್ತೀನಿ ರೀ ನಿಮ್ಗೆ. ಅದು ಒಂದು ಮೂರು ಆಲೂಗಡ್ಡೆ ತೊಗೊಳ್ರಿ. ಆಮೇಲೆ ಅದ್ರ ಮೇಲೆ ಇರುವಂಥ ಸಪ್ಪೆನ ಎಲ್ಲ ಚೆನ್ನಾಗಿ ತೆಗೀರಿ. ಆಮೇಲೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕ್ರಿ ಅದನ್ನು. ಆಮೇಲೆ ಚಿಕ್ಕ ಚಿಕ್ಕ ಪೀಸ ಅದನ್ನು ನಾವು ಕಟ್ ಮಾಡ್ಕೋಬೇಕ್ರಿ. ಅದನ್ನು ಆಮೇಲೆ ವಾಶ್ ಮಾಡ್ಬೇಕು ರೀ, ಚೆನ್ನಾಗಿ ವಾಶ್ ಮಾಡ್ಬೇಕು. ಆಮೇಲೆ ಬಾಯ್ಲ್ ವಾಟರ್ ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಕುದಿಯಲಿಕ್ಕೆ ಬಿಡ್ಬೇಕು ರೀ ಅದನ್ನು. ಆಮೇಲೆ ಚೆಕ್ ಮಾಡಿರಿ, ಸ್ವಲ್ಪ ಅದು ಸಾಫ್ಟ್ ಆಗೈತೆ ಇಲ್ಲ, ಕುದ್ದೈತೆ ಇಲ್ಲ ಚೆಕ್ ಮಾಡಿರಿ. ಆನಂತರ ಅದ್ರೊಳಗೆ ಅಡಿಷ್ನಲ್ ನೀರಿನ ಏನಿತ್ತಲ್ಲ ರೀ, ಅದನ್ನೆಲ್ಲ ತೆಗೀರಿ. ಆಮೇಲೆ ಚಿಕ್ಕ ಚಿಕ್ಕ ಪೀಸ್ ಏನಿತ್ತಲ್ಲ ರೀ ಆಲೂಗಡ್ಡೆದ್ದು, ಅದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ರಿ. ಆಮೇಲೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಡ್ರಿ. ಚೆನ್ನಾಗಿ ಸ್ಮ್ಯಾಶ್ ಆದ ತಕ್ಷಣ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರಿ, ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಿರಿ, ಆಮೇಲೆ ಅಕ್ಕಿ ಹಿಟ್ಟು ಹಾಕಿರಿ, ಆನಂತರ ಮೈದಾ ಹಿಟ್ಟು ಹಾಕಿರಿ ಒಂದು ಸ್ಪೂನ್. ಆಮೇಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಫುಲ್ ಕೈಲೇ ಚೆನ್ನಾಗಿ ನಾದ್ಕೊಡ್ರಿ. ಚಪಾತಿ ಹಿಟ್ಟು ಹದ ಹೇಗಿರ್ತೈತಲ್ಲ ರೀ, ಆ ಥರ ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ಕೆಳಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಅದೇನು ನಾ ತೆಗೆದಿಟ್ಟಿದ್ವಲ್ಲ ರೀ ಹಿಟ್ಟು, ಆ ಹಿಟ್ಟನ್ನು ಒಂದು ಎರಡು ಪೀಸಾಗಿ ಕಟ್ ಮಾಡಿಕೊಡ್ರಿ. ಆಮೇಲೆ ರೌಂಡ್ ಚಪಾತಿಗೆ ಏನು ಯಾವ ಶೇಪ್ ಒಳಗೆ ಮಾಡ್ಕೋತೀವಲ್ಲ, ಆ ಥರ ರೌಂಡ್ ಶೇಪ್ ಒಳಗೆ ಅದು ಮಾಡ್ಕೋಬೇಕು ರೀ ನಾವು. ಅದು ರೌಂಡ್ ಶೇಪ್ ತೆಳುವಾಗಿ, ಅಷ್ಟು ಫುಲ್ ತೆಳುವಲ್ಲ ರೀ, ಫುಲ್ ದಪ್ಪು ಅಲ್ಲ, ಆ ಶೇಪ್ ಒಳಗೆ ಮಾಡ್ಬೇಕು. ಆಮೇಲೆ ನಿಮ್ಮ ಕಡೆ ನೈಫ್ ಇತ್ತಂದ್ರೆ ನೈಫ್ಲೇ ಕಟ್ ಮಾಡಿಕೊಡ್ರಿ. ಇಲ್ಲ ಈ ಥರ ಫ್ರೆಂಚ್ ಫ್ರೈಸ್ ಕಟ್ ಮಾಡೋದು ಇದಿತ್ತಂದ್ರೆ ಆ ಸ್ಪೂನ್ಲೆ ಅದ್ರಲ್ಲೇನು ಕಟ್ ಮಾಡಿಕೊಡ್ರಿ. ಆಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಕಾಣತೈತಿ ಈಗ. ಫುಲ್ ತೆಳ್ಳಗನೂ ಅಲ್ಲ, ಫುಲ್ ದಿಪ್ಪು ಅಲ್ಲ, ಅಷ್ಟು ಮೀಡಿಯಮ್ ಇದ್ರೊಳಗೆ ಮಾಡ್ಬೇಕು ರೀ ಇದನ್ನು. ಆಮೇಲೆ ಚಿಕ್ಕ ಫುಲ್ ಸ್ಲೋ ಫ್ಲೇಮ್ ಒಳಗೆ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ. ಬ್ರೌನ್ ಕಲರ್ ಬರ್ಬೇಕು ರೀ ಇದು. ಚೆನ್ನಾಗಿ ಬ್ರೌನ್ ಕಲರ್ ಬಂದ ತಕ್ಷಣ ಇದಾಗಿದೆ ಅಂತ ಅರ್ಥ ರೀ. ಫುಲ್ ಕ್ರಿಸ್ಪಿ ಆಗಿರ್ತೈತೆ ರೀ ಇದು. ಚಲೋ ಇರ್ತೈತೆ ರೀ ಇದು. ಫ್ರೆಂಚ್ ಫ್ರೈಸ್ ಮನೇಲಿ ಮಾಡಿದ್ರೆ ಚೆನ್ನಾಗಿ ಅನಿಸ್ತೈತಿ. ನಿಮ್ಗೆ ಯಾರಿಗೆಲ್ಲ ಇದೆಲ್ಲ ಲೈಕ್ ಆಗೈತಿ, ಸಾಧ್ವಿ ಅಡುಗೆ ಮನೇನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೋಡಿರಿ, ಇದನ್ನು ಸಾಸ್ ಜೊತೆ ಆದರೂ ತಿನ್ಬೋದು. ನಿಮಗೆ ಯಾವ ಥರ ಕಂಫರ್ಟೇಬಲ್ ಅನಿಸ್ತೈತಿ ನೋಡಿರಿ, ಆ ಥರ ತಿನ್ಬೋದು ಇದನ್ನು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ, ಎಷ್ಟು ಫುಲ್ ಮಸ್ತ್ ಕಾಣತೈತಿ ನೋಡಿರಿ ನೋಡಾಕ. ಆಯ್ತು ರೀ, ಇದು ರೆಡಿ ಆಯ್ತು ರೀ ಇದು. Fries ready to eat.